ಏನ್ ಮಾಡ್ಕೋಬೇಕಂತೀರಿಪ್ಪ?
ಎರಡನೇ ಸಂದಿನ ನಮಸ್ಕಾರ ಸಲ್ಲಿಸುತ್ತ
ಸಲ್ಲಿಸುತ್ತ
ಗೋಪಾಲಣ್ಣ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹೆಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತಾ?
ಅರ್ಧ ರೇಖೆ ಇದ್ದು ಫಲವನ್ನು ಆವಿಷದ ರೇಖೆ ಇಲ್ಲದನಕ್ಕ,
ಇಲ್ಲ ದನಕ.
ಅರ್ಧ ರೇಖೆ ಇದ್ದು ಫಲವನ್ನು ಆವಿಷದ ರೇಖೆ ಇಲ್ಲದನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನಕ್ಕ,
ಹೌದು ಹೌದು.
ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವನ್ನು ಅರಿಯದನಕ್ಕ ಕೂಡಲ ಸಂಗಮ ದೇವ ತಿಳಿದ್ರವರು.
ಹೌದು ಹೌದಿಪ್ಪ. ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಹಿಂಗ ಅಂದ್ರೆ ಏನು ಗೋಪಾಲ ಮಾಸ್ತರ್ ಅಂತ ಕೇಳಿದ್ರ,
ಏನ್ರಿಪ್ಪ ಮಾತಾ?
ಈ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದ ಬಳಕ
ಹುಟ್ಟಿ ಬಂದ ಬಳಿಕ
ಆ ಆದಿಶಕ್ತಿ ಲಕ್ಷ್ಮೀ ತಾಯಿ ಆಶೀರ್ವಾದ ಕೃಪಾ ಆಶೀರ್ವಾದ ನಮ್ಮ ಮೇಲೆ ಆಯ್ತಪ್ಪ ಅಂತಂದ್ರ,
ಹೌದು ಹೌದು.
ಈ ಭಾಗದ ಧೀಮಂತ ನಾಯಕರಾಗಿರ್ತಕ್ಕಂಥವ್ರು,
ಹೌದು ಹೌದಿಪ್ಪ.
ಮಾಜಿ ಶಾಸಕರಾಗಿರ್ತಕ್ಕಂಥವ್ರು ಪಿ ಪಿ ರಾಜು ಶಾಸಕರು ಬಂದಿದ್ದಾರೆ.
ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳಿ
ಅವರಿಗಾದ್ರೂ ಕೂಡ ಕಮಿಟಿ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಅವರಿಗೆ ಕೂಡ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಅವರ ಆಹ್ವಾನ ಮಾಡ್ಕೊಳ್ತಾ ಇದ್ದೀವಿ.
ಹೌದು ಹೌದಾ. ಹೌದು ಹೌದಪ್ಪ.
ಆ ಆದಿಶಕ್ತಿ ಲಕ್ಷ್ಮೀ ತಾಯಿ ಕೃಪಾ ಆಶೀರ್ವಾದ ನಮ್ಮ ಮೇಲೆ ಆಯ್ತಪ್ಪ ಅಂತಂದ್ರ, ನಮ್ಮ ಮನಿಯೊಳಗ ಸಿರಿ ಸಂಪತ್ತ ಧನ್ಯದ ಉಲತ್ತು ಸಾಕ ನಟ ತಾಯಿ ಕೊಟ್ಟಾಳ ಕರೆ, ಬಂಗಾರ ತೂಗು ಮಂಚದ ಮ್ಯಾಲ ಕೂತು ತೂಗು ನಿದ್ದೆ ಓಡಾಟ ಶ್ರೀಮಂತಿಕೆ ನಮ್ಮ ಮನೆಯಾಗಿತ್ತಪ್ಪ ಅಂತಂದ್ರ, ಶ್ರೀಮಂತಿಕೆ ಕೊಟ್ಟಿರ್ತಕ್ಕಂಥ ಭಗವಂತ ಬದುಕುವಂತ ವಿಷಯ ಮನುಷ್ಯಾಗ ಕಡಿಮೆ ಕೊಟ್ಟಪ್ಪ ಅಂತಂದ್ರ, ಆ ಶ್ರೀಮಂತಿಕೆ ಕೊಟ್ಟಿರ್ತಕ್ಕಂಥ ಭಗವಂತ ಮನುಷ್ಯ ಬದುಕುವಂತ ವಿಷಯ ಕಡಿಮೆ ಕೊಟ್ಟಪ್ಪ ಅಂತಂದ್ರ, ಆ ನಮ್ಮ ಮನೆಯೊಳಗಿದ್ದಿರ್ತಕ್ಕಂಥ ಶ್ರೀಮಂತಿಕೆ ಕೂಡ ಮನುಷ್ಯಾಗ ಉಪಯೋಗ ಆಗೋದಿಲ್ಲ ಅಂತ ಹೇಳಿದ್ರು ಅವರು.
ಏನಾಗ್ತದಿಪ್ಪ? ಹೌದು ಹೌದು. ಹೌದು ಹೌದಾ. ಏನಾಗ್ತದಿಪ್ಪ? ಹೌದು ಹೌದು.
ಇನ್ನು ಹಸುವಿದ್ದು ಫಲವನ್ನು ಏನಿಲ್ಲ ಅದನಕಪ್ಪ ಅಂತಂದ್ರ, ಒಂದ್ ಐವತ್ತು ಸಾವಿರ ಕೊಟ್ಟು ಕಿಲಾರಿ ಕೋಡಿನ ಆಕಳ ನೋಡ್ಲಾಕ ಬಹಳ ಚಲೋ ತಂದು ನಮ್ಮ ಮನೆ ಮುಂದೆ ಕಟ್ಟದೇವಪ್ಪ ಅಂತಂದ್ರ, ಆಕಳ ನೋಡ್ತಿ ಕೋಡ್ನಾಗ ಸುದ್ದದ, ಕಾಲಾಗ ಸುದ್ದದ, ಮೈಕೋಟ ಸುದ್ದದ ಕರೆ ಖರೆ ಉಳ್ಳಾಕ ಒಂದ್ಸರಿಗೆ ಹಾಲು ಕುಳ್ಳ ನಮ್ಮ ಮನೆ ಮುಂದೆ ಇದ್ದಿರ್ತಕ್ಕಂಥ ಆಕಳ ಉಪಯೋಗ ಹಾಕದೇನು?
ಹಿಂಗಂದ್ರೆ ಏನಪ್ಪ? ಹೌದು. ಹೌದು. ಆಗಂಗಿಲ್ಲ.
ಉಳ್ಳಾಕ ಒಂದ್ಸರಿ ಹೈನಾನ ಕೊಳಿ ನಮ್ಮ ಮನೆ ಮುಂದೆ ಇದ್ದಿರ್ತಕ್ಕಂಥ ಹಸುನು ಕೂಡ ಉಪಯೋಗ ಆಗುದಿಲ್ಲ ಅಂತ ಹೇಳಿದ್ರು ಅವರು.
ಹೌದು ಹೌದ್ರಿಪ್ಪ.
ಇನ್ನು ಮರವಿದ್ದು ಫಲವೇನು ನೆರಳಿಲ್ಲ ಅದನಕಪ್ಪ ಅಂತಂದ್ರ,
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಹಾದಿ ದಂಡಿ ಹೊಲದೊಳಗ ಒಂದು ದೊಡ್ಡದಾಗಿರ್ತಕ್ಕಂಥ ಮಾವಿನ ಮರ ಬೆಳೆದು ನಿಂತಿತ್ತಂದ್ರ, ಹಾದಿಡ್ದು ಹೋಗ್ತಿರ್ತಕ್ಕಂಥ ನಾಲ್ಕು ಮಂದಿ ರೈತರಿಗೆ ದಣು ವರ್ಷಕ್ಕೆ ನೆರಳ ಕೊಡ್ತಂದ್ರೆ ಗಿಡ ಉಪಯೋಗ ಆಗ್ತದ.
ಹೌದು. ಹೌದು ಹೌದಾ.
ನೆರಳ ಕುಳ್ಳ ನಡೀತದ ಗೋಪಾಲಣ್ಣ.
ಆಹಾ.
ಹಸದು ಬಂದಿರ್ತಕ್ಕಂಥ ಮನುಷ್ಯ ತಿಲ್ಲಕ್ಕ ನಾಲ್ಕು ಹಣ್ಣು ಕೊಡ್ತಂದ್ರೆ ಗಿಡ ಉಪಯೋಗ ಆಗ್ತದ.
ಹೌದು.
ಮಾ ತಿಲ್ಲಕ್ ಹಣ್ಣು ಕೊಡ್ಲಿಲ್ಲ, ಕುಂದ್ರಕ ನೆರಳು ಕೊಡ್ಲಿಲ್ಲಪ್ಪ ಅಂತಂದ್ರ ನಮ್ಮ ಹೊಲದೊಳಗೆ ಇದ್ದಿರ್ತಕ್ಕಂಥ ಗಿಡನೂ ಕೂಡ ನಮ್ಗೆ ಉಪಯೋಗ ಆಗೋದಿಲ್ಲ ಅಂತ ಹೇಳಿದ್ರು ಅವರು.
ಏನಾಗ್ತದ್ರಿಪ್ಪ? ಹೌದು ಹೌದು.
ಇನ್ನು ನಿಮ್ಮ ಜ್ಞಾನವನ್ನು ಅರಿಯದನಕ ಚನ್ನಮಲ್ಲಿಕಾರ್ಜುನಪ್ಪ ಅಂತಂದ್ರ,
ಹಿಂಗಂದ್ರೆ ಏನ್ರಿಪ್ಪ ಮಾತಾ?
ಕೂಡಲ ಸಂಗನ ಶರಣರು ಭಗವಂತ ನಾಮಸ್ಮರಣೆ ಮಾಡಿಕೊಂಡ ಭಗವಂತನನ್ನ ಧರಣಿಗಿಳಿಸ್ಯಾರಪ್ಪ ಅಂತಂದ್ರ, ನಾವು ನಮ್ಮ ಸರ್ಜೋಡಿ ಸಂಘದವ್ರು ಹಗಲು ರಾತ್ರಿ ಅನ್ನೋದೇ ಭಗವಂತ ನಾಮಸ್ಮರಣೆ ಮಾಡ್ತೀವಿ ಕರೆ, ಆ ಭಗವಂತನನ್ನ ಧರಣಿಗಿಳಿಸಿರ್ತಕ್ಕಂಥ ಮಾರ್ಗನೇ ನಮಗ್ ಗೊತ್ತಾಗ್ಲಿಕ್ಕಪ್ಪ ಅಂತಂದ್ರ ನಾವು ಮಾಡ್ತಿರ್ತಕ್ಕಂಥ ಭಕ್ತಿನೂ ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೌದು. ಆಹಾ. ಏನಾಗ್ತದ್ರಿಪ್ಪ? ಹೌದು ಹೌದಿಪ್ಪ.
ಇರ್ಲಿ ಗೋಪಾಲಣ್ಣ, ಬಾಳೆನು ಮಾತಾಡಲಾರ್ದೆ ನಮ್ಮ ಕಮಿಟಿ ಹಿರಿಯರು ಹೇಳಿದ ಪ್ರಕಾರವಾಗಿ ಶ್ರೇಷ್ಠ ಸಾಹಿತಿಗಳು, ಶ್ರೇಷ್ಠ ಸಂಭಾಷಣೆಗಾರರು, ಕಲೆಗಾರರಾಗಿರ್ತಕ್ಕಂಥವ್ರು ನಮ್ಮ ಸುಟ್ಟಟ್ಟಿ ಸಿದ್ದು ಅಣ್ಣವ್ರು ಹೇಳಿರ್ತಕ್ಕಂಥ ಮಾತಿನ ಪ್ರಕಾರವಾಗಿ ಬಹಳ ಮಾತಾಡಲಾರ್ದ ವಿಷಯಗಳು ಏನು ನಡೆದುವಪ್ಪ ಅಂತ ಕೇಳಿದ್ರ,
ಹೌದು. ಹೌದು ಹೌದಿಪ್ಪ. ಹೌದು. ಹೆಂಗ ನಡೆದವ್ರಿಪ್ಪ?
ಪಾರಮಾರ್ಥ ಮತ್ತು ಪ್ರಪಂಚ ಅಂತಕ್ಕಂಥ ವಿಷಯದಲ್ಲಿ ನಮ್ಮ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು ಸಂಕನಾಳದ ಅವ್ವಣ ಮಾಸ್ತರ್ ಅವರು ಪಾರಮಾರ್ಥ ವಿಷಯನ ಹಿಡ್ಕೊಂಡ
ಹೌದು. ಹಿಡ್ಕೊಂಡು
ಬಹಳ ವಿಶೇಷವಾಗಿರ್ತಕ್ಕಂಥ ಮಾತನ್ನ ಮಾತಾಡಿದ್ರು ಗೋಪಾಲ ಮಾಸ್ತರ್ ಅವರು.
ಹೆಂಗ ಮಾತಾಡ್ಯಾರಿಪ್ಪ?
ಏನು ಮಾತಾಡಿದ್ರು ನಮ್ಮ ಅವ್ವಣ ಮಾಸ್ತರ್ ಅವರಪ್ಪ ಅಂತ ಕೇಳಿದ್ರ,
ಏನು ಮಾತಾಡ್ಯಾರಿಪ್ಪ?
ಈ ಪ್ರಪಂಚದೊಳಗ ಸುಖ ಇಲ್ಲ.
ಹೌದು.
ಪ್ರಪಂಚ ಹೆಂಗದ, ಒಂದು ಎತ್ತಿನ ಬಂಡಿ ತೆಳಗ ಹೋಗ್ತಿರ್ತಕ್ಕಂಥ ನಾಯಿ ಹಂಗ ಪ್ರಪಂಚ ಅದ ಅಂತಕ್ಕಂಥ ಮಾತ
ಹೇಳ್ಯಾರ.
ಹೇಳಿ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರಿಪ್ಪ?
ಈ ಪ್ರಪಂಚ ನಾವು ಮಾಡಿದ್ರು ನಡೀತದ,
ಬಿಟ್ರು ನಡೀತದ
ಬಿಟ್ರು ನಡೀತದ, ಪಾರಮಾರ್ಥ ನಾವು ಮಾಡಬೇಕಾಗ್ತದ ಅಂತಕ್ಕಂಥ ಮಾತನ್ನ
ಹೇಳ್ಯಾರ.
ನಮ್ಮ ಅವ್ವಣ ಮಾಸ್ತರ್ ಅವ್ರು ಇವತ್ತೇ ಹಿಂಗ ಯಾಕೆ ಮಾತಾಡ್ಲಕತ್ತಾರ ನಮಗೆ ತಿಳಿಯಲಿಗೆ ಅದ.
ಹೌದ್ ಹೌದಿಪ್ಪ. ಯಾಕೆ ತಿಳಿಯಲಾಗ್ಯದ?
ಹಿರಿ ಕಲಾವಂತರದಿರಿ, ಹೇಳಿದ್ರ ಅವ್ರ ಒಂದು ಮಾತ,
ಹೌದು. ಏನ್ ಹೇಳ್ಯಾರಿಪ್ಪ?
ನಮ್ಮ ಪ್ರಪಂಚ ನಾವು ಮಾಡ್ಲಿಲ್ಲಂದ್ರು ನಡೀತಂದಾರ ಯಾಕ್ರಿ?
ನಡೀತದ ಅಂತ ಹೇಳ್ಯಾರ.
ನಮ್ಮ ಮನೆ ಪ್ರಪಂಚ ನಾವು ಮಾಡ್ಲಿಲ್ಲ ಅಂದ್ರೆ ನಮ್ಮ ಪ್ರಪಂಚ ಸಾಗತದೇನ್ರಿ?
ಹಂಗ ಸಾಗ್ತದ್ರಿ? ಮಾಡ್ಲಾರ ಸಾಗ್ತದ?
ಮನಿ ಒಳಗ ಅಡೆತಡೆಗಳು ಬರ್ತಾವ, ಪ್ರಪಂಚ ಮಾಡ್ಬೇಕೇ ಆಗ್ಯದ.
ಹೌದು
ಪ್ರಪಂಚನು ಮಾಡಬೇಕಾಗ್ಯದ, ಪಾರಮಾರ್ಥನು ಮಾಡಬೇಕಾಗ್ಯದ. ಪ್ರಪಂಚ ಬಿಟ್ರೆ ಪ್ರಪಂಚನು ನಡೆಯಲ್ಲ, ಪಾರಮಾರ್ಥ ಬಿಟ್ರೆ ಪಾರಮಾರ್ಥ ನಡಿ.
ಹೌದ್ ಹೌದಾ?
ಇವತ್ತು ನೀವು ಪಾರ ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋಗಿರಿ.
ಪ್ರಪಂಚ ಮಾಡೇ ಪಾರಮಾರ್ಥ ದಾರಿ ಹಿಡಿದಿರಿ ಈಗ.
ಮ ನೀವು ಪಾರಮಾರ್ಥ ನೀವು ಬಿಟ್ರೆ ನೀವು ಪಾರಮಾರ್ಥ ನಿಂದಿರ್ತೈತಿ ತಿಳ್ಕೊಂಡ್ರೆ ಹೆಂಗ ನಮಗೆ ತಿಳಿಯಲ್ಲ.
ಹೌದ ಹೌದಾ? ಏನ್ ನಿಮ್ ಸಂಸಾರ ನಿತ್ತದತ್ರಿ ಹಿಂದ?
ನೀವು ಪ್ರಪಂಚ ಮಾಡಿದ್ರೆ ಪ್ರಪಂಚನೇ ಸಾಗ್ತದ, ಪಾರಮಾರ್ಥ ಮಾಡಿದ್ರೆ ಪಾರಮಾರ್ಥನೇ ಸಾಗ್ತದ.
ಹೌದಾ?
ಬಿಟ್ರೆ ಅದನ್ನು ನಡೆಯಂಗಿಲ್ಲ,
ಹೌದು ಹೌದ, ನಡೆಯಂಗಿಲ್ಲ.
ಎಲ್ಲಾನು ಮಾಡಿದ್ರೆ ನಡೀತದ ಅಂತಕ್ಕಂಥ ಮಾತನ್ನ ಹೇಳಿ ಪ್ರಪಂಚನೇ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರಿ ಗೋಪಾಲಣ್ಣ.
ಹೇಳಿ. ಹೆಂಗ್ರಿಪ್ಪ?
ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತನ್ನ ಹೆಂಗ ಹೇಳ್ತಾರೆ ಗೋಪಾಲಣ್ಣ?
ಏನ್ ಹೇಳ್ಯಾರಿಪ್ಪ?
ಸತಿಪತಿಗಳು ಒಂದಾದ ಭಕ್ತಿ, ಸತಿಪತಿಗಳು ಒಂದಾದ ಭಕ್ತಿ ಶಿವನಿಗೆ ಒಪ್ಪುದು.
ಹೌದು ಹೌದು
ಸತಿಪತಿ ಒಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬೆರ್ತಂತೆ ಸರ್ವಜ್ಞ ಅಂದಾರವರು.
ಹೌದು ಹೌದಾ? ಹಿಂಗ ಸರ್ವಜ್ಞಗಳು ಹೇಳ್ಯಾರ.
ಸರ್ವಜ್ಞ ಹೇಳಿದ ಮಾತಿನ ತಳಪರಿಯ ಮೇಲೆ ಸತಿಪತಿ ಒಂದಾದ ಭಕ್ತಿ ಶಿವನಿಗೆ ಒಪ್ಪುದಪ್ಪ ಅಂತಂದ್ರ ಈ ಪ್ರಪಂಚದೊಳಗ ಗಂಡಿಗೆ ಒಂದು ಹೆಣ್ಣ ಜೋಡು ಮಾಡಿ ಸತಿಪತಿ ಆಯ್ತಪ್ಪ ಅಂತಂದ್ರ ಸತಿಪತಿಗಳ ಕೂಡಿ ಮಾಡಿದ ಭಕ್ತಿ ಆ ತಾಯಿಗೆ ಒಲಿತದ, ಪರಮಾತ್ಮಗೆ ಒಲಿತದ.
ಆಹಾ, ಹೌದು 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 ಹೌದಾ?
ಇನ್ನು ಸತಿಪತಿ ಒಂದಾಗದ ಭಕ್ತಿ ಅಮೃತದಾಗ ವಿಷ ಹೆಂಗ ಬಿದ್ದ ಬೀಳ್ತದಲ್ಲ, ಒಂದು ಉಣ್ಣೋ ತಾಟದೊಳಗೆ ವಿಷ ಬಿದ್ದಂಗ ಆಗ್ತದ.
ಹೌದಾ?
ಪ್ರಪಂಚ ಅನ್ನೋದು ಮಾಡಬೇಕಾಗ್ಯದ. ಹೆಂಗಂತ ಕೇಳಿದ್ರ ಪ್ರಪಂಚ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ ಅತ್ರಿ ಋಷಿ ಅನಸೂಯದೇವಿ, ಅತ್ರಿ ಋಷಿ ಮಡದಿ ಅನಸೂಯದೇವಿ ಪ್ರಪಂಚ ಮಾಡ್ತಿದ್ರು.
ಹೆಂಗ್ರಿಪ್ಪ? ಹೆಂಗ್ರಿ? ಹೌದು
ಭೂಮಿ ಮ್ಯಾಲ ಪ್ರಪಂಚದವರಿದ್ರು.
ಹೌದ್ ಹೌದಾ?
ಬ್ರಹ್ಮ ವಿಷ್ಣು ಪ್ರಪಂಚ ಮಾಡ್ಯಾರ, ಮಾಳಿಂಗರ ಅಮೋಘ ಸಿದ್ಧ ಪ್ರಪಂಚ ಮಾಡ್ಯಾರ, ಎಲ್ಲಾ ಲಿಂಗ ಸಿದ್ಧಲಿಂಗ ಪ್ರಪಂಚ ಮಾಡ್ಯಾರ.
ಮಾಡ್ಯಾರ.
ಎಲ್ಲಾರು ಜಗತ್ತಿನೊಳಗ ಪ್ರಪಂಚ ಮಾಡಿದವರೇ ಬಾಳ ಅದಾರ.
ಹೌದಾ?
ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರು ಪ್ರಪಂಚದವ್ರ ಮನೆಗೆ ಬಂದು ಏನು ಮಾಡಿದ್ರು ಅವರು?
ಏನ್ ಮಾಡ್ಯಾರಿಪ್ಪ?
ತಾಯಿ ಭಿಕ್ಷೆ ಅಂದೆ ಅಂದ್ರೆ ಮನೆ ಮುಂದೆ ನಿಂತವ್ರು.
ಆಹಾ, ಆ ತಾಯಿ ಏನ್ ಮಾಡ್ತಿದ್ಳು?
ಆವಾಗ ಅನುಸೂಯದೇವಿ ಏನು ಮಾಡ್ತೀರ ಅಂತ ಕೇಳಿದ್ರ, ಒಳ್ಳಾಗ ನೆಲ್ಲ ಹಾಕಿ ಒಣಕಿ ಎತ್ತಿ ನೆಲ ಕೊಡ್ತಿಳು.
ಆ
ಭಿಕ್ಷೆ ಅಂದೆ ಅಂದಾಗ ಅನಸೂಯದೇವಿ ಮ್ಯಾಲ ಎತ್ತಿರ್ತಕ್ಕಂಥ ಒಣಕಿ ಮ್ಯಾಲ ಬಿಟ್ಟಳು.
ಹೌದು ಹೌದು ಹೌದಾ?
ಕೈಯನ ಒಣಕಿ ಅಂತರ್ಲಿ ನಿಂತಳು. ಬಾಗಲಾಗ ಬಂದು ನೋಡ್ತಾಳ ಅನಸೂಯದೇವಿ.
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರ ದೇವರುಗಳು ಬಂದು ನಿಂತಾರ. ಅವಾಗ ಅನಸೂಯದೇವಿ ಅಂದಳು, ತನ್ನ ಮರದೊಳಗಿದ್ದಿರ್ತಕ್ಕಂಥ ನೆಲ ತಂದು ನೀಡ್ಲಾಕ ಬಂದಳು.
ಹಾ ಹಾ
ಮೂರು ಮಂದಿ ಎತ್ತಾರ. ಅವಾಗ
ಏನತ್ತಾರಿಪ್ಪ?
ಯವ್ವ ನೀ ಹಿಂಗ ನೀಡ್ಲಾಕ ಬಂದ್ರೆ ನಾವು ನೀಡಿಸ್ಕೊಳಂಗಿಲ್ಲ, ನಿತ್ಯ ದಿಗಂಬರಾಗಿ ಬಂದಿ ಅಂದ್ರೆ ನಿನ್ನ ಕೈಲೆ ದಾನ ತಗೋತೀವಿಲ್ಲ, ತೊಳಂಗಿಲ್ಲ ಅಂದ್ರ ಅವ್ರು.
ಹೌದು. ಹೌದು ಹೌದಿಪ್ಪ.
ಅವಾಗ ಅನಸೂಯದೇವಿ ಪತಿ ಸೇವೆ ಮಾಡ್ತಕ್ಕಂಥ ಪಾದೋದಕ ತಂದು ಬ್ರಹ್ಮ ವಿಷ್ಣು ಮಹೇಶ್ವರನ ಮ್ಯಾಲ ಹೊಡೆದಳಾಕಿ.
ಹೌದು. ಹೌದು.
ಇವರ ದೇವರುಗಳು ಹೋಗಿ ಕೂಸಾಗಿ ಆಡ್ಲಕತ್ರು. ಕೂಸುಗಳಿಗೆ ಒಯ್ದು ಮನ್ಯಾಗ ಹಾಕಿ ತೊಟ್ಲಾಗ ಹಾಕಿ ಅನಸೂಯದೇವಿ ತೂಗಲಕತ್ಳು.
ಹೌದು ಹೌದಿಪ್ಪ.
ಮೂರು ತಿಂಗಳು ಹೋಯ್ತು, ಆರು ತಿಂಗಳು ಹೋಯ್ತು.
ಆಹಾ.
ಅವಾಗ ಕೈಲಾಸದಾಗ ಲಕ್ಷ್ಮೀ ಸರಸ್ವತಿಗೆ ದಿಂಗ ಬಡಿತು.
ಹೌದು ಹೌದಾ.
ನಮ್ಮ ಗಂಡದೇವರು ಹೋದವರು ಹೊಳ್ಳಿ ಬಂದಿಲ್ಲ.
ಹೌದು ಹೌದಾ.
ಅನಸೂಯದೇವಿ ಮನೆಗೆ ಹೋಗಿ ನೋಡ್ಕೊಂಡು ಬರ್ಬೇಕಂತ ಹೋದ್ರು. ಮೂರು ಮಂದಿ ಹೋದ್ರು, ತಮ್ಮ ಗಂಡದೇವರು ತಮ್ಮ ಕೂನ್ ಸಿಗ್ಲಿಲ್ಲ.
ಆಹಾ.
ಅವಾಗ ಪ್ರಪಂಚ ಮಾಡ್ತಿರ್ತಕ್ಕಂಥ ಅನಸೂಯದೇವಿ ಕೇಳ್ತಾರ ಅವರು, ಯಾವ ತಾಯಿ ನಮ್ಮ ಗಂಡದೇವರು ಎಲ್ಲಾರ ಕೂನ ಹಿಡಿದು ಕೊಡು ಅಂದಾಗ ಅಲ್ಲಿ ತೊಟ್ಟಲಾಗ ಆಡ್ಲಕತ್ತಾರ, ಕೂನ ಹಿಡ್ಕೊಂಡು ಹೋಡಿದ್ರೆ ಅನಸೂಯದೇವಿ.
ಏನು ಕೇಳ್ತಾರಿಪ್ಪ? ಹೌದು. ಹೌದ್ ಹೌದಾ.
ಮೂರು ಮಂದಿ ಹೋಗಿ ತೊಟ್ಟಲ ಮುಂದೆ ನಿಂತರು, ತಮ್ಮ ಗಂಡದೇವರು ತಮ್ಮ ಕೂನ್ ಸಿಗ್ಲಿಲ್ಲ.
ಆಹಾ.
ಅವಾಗ ಅಂದ್ರು, ನೀ ಪ್ರಪಂಚ ಮಾಡಿದ್ರೆ ಮಾಡಲಕ್ಕ ನೀ ಶ್ರೇಷ್ಠ ಪ್ರಪಂಚ ಮಾಡ್ದಕ್ಕೆದಿ, ನಮ್ಮ ಗಂಡದೇರು ನಮ್ಗೆ ಎಬ್ಬಿಸಿ ಕೊಡು ಅಂದಾಗ ಪತಿ ಪಾದೋದಕ ತಂದು ತನ್ನ ಗಂಡನ ಪಾದ ಪೂಜೆ ಮಾಡಿರ್ತಕ್ಕಂಥ ನೀರು ತಂದು ಆ ತೊಟ್ಟಲಾಗ ಹೊಡೆದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದು ತಮ್ಮ ತಮ್ಮ ಹೆಂಡ್ರ ಕೈ ಹಿಡಿದ್ರು.
ಹೌದು. ಹೌದಾ. ಹೌದು. ಆಹಾ.
ಅವಾಗ ಅನಸೂಯದೇವಿ ಅತ್ತಾಳ, ನೀವು ನನ್ನ ಮನ್ಯಾಗ ತೊಟ್ಟಲಾಗ ಆಡಿ ಹೋಗಿರ್ತಕ್ಕಂಥ ಕೂನ ಏನಂದ್ರ ಆಕಿ.
ಏನತ್ತಾಳ್ರಿಪ್ಪ? ಹೌದು.
ಅವಾಗ ಅತ್ತಾರ ಅವ್ರ ಪ್ರಪಂಚ ಶ್ರೇಷ್ಠ ಪ್ರಪಂಚಕ್ಕಾಗಿ ನಾವ್ ಇಲ್ಲಿ ಬಂದಿದೇವಪ್ಪ ಅಂತಂದ್ರ ಇಲ್ಲಿ ಬಂದ ತಪ್ಪಿಗಾಗಿ ಗಾಣಗಾಪುರದಾಗ ದತ್ತಾಗಿ ಉಳಿತೇವ ಅಂದ್ರ ಅವರು.
ಆಹಾ. ಹೌದು ಹೌದು.
ಮೂರು ಮಂದಿ ದೇವರುಗಳು ಬಂದು ಪ್ರಪಂಚದವ್ರ ಮನ್ಯಾಗ ಕೂಸಾಗಿ ಆಡಿ ಗಾಣಗಾಪುರದಾಗ ತ್ರಿಮೂರ್ತಿಗಳ ದತ್ತಾಗಿ ಉಳಿದಾರ ತಿಳ್ಕೊಂಡು ಪ್ರಪಂಚ
ಆಹಾ. ಶ್ರೇಷ್ಠ ಅದ ಅಂತ ಹೇಳಿ ದತ್ತಾಗಿ ಉಳ್ದದ.
ಶ್ರೇಷ್ಠ ಆದ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಇನ್ನ ಕೊನೆಯದಾಗಿ ಒಂದು ಪ್ರಶ್ನೆ ಗೋಪಾಲಣ್ಣ ಏನು ಮಾಡ್ಯಾರಂತ ಕೇಳಿದ್ರ,
ಹೌದು ಹೌದಿಪ್ಪ. ಏನ್ ಮಾಡ್ಯಾರಿಪ್ಪ?
ಆ ಡಂಕನಾಡ ದೈಗೊಂಡ ಗೌಡ ಕ್ವಾಣೂರು ಮಠದೊಳಗ ಕರಿದೇವರಿಗೆ ಬೇಡ್ಕೊಂಡ ನಿಮಿತ್ತವಾಗಿ ಏಳು ದಿವಸದ ಕರಿಕಟ್ಟದ ಹಬ್ಬ ಹಾಕ್ತಾನ.
ಹೌದು. ಹಾಕ್ತಾರ.
ಮಾ ರೂಗಿ ಒಳಗ ಜಟ್ಟಿಂಗ್ರಾಗ ಐದು ದಿವಸದ ಹಬ್ಬ ಹಾಕ್ತಾರ.
ಹೌದು, ಬಳಗಾನೂರ್ ಕೆಂಚರಾಯ ಮೂರು ದಿನದ ಹಬ್ಬ ಹಾಕ್ತಾರ.
ಸಿಂದಗಿ ತಾಲೂಕಿನ ಬಳಗಾನೂರದ ಕೆಂಚರಾಗ ಐದು ಮೂರು ದಿವಸದ ಹಬ್ಬ ಹಾಕ್ತಾರ.
ಹೌದ್ ಹೌದಾ.
ಇವು ಹಬ್ಬ ಹಾಕ್ತಾರ. ಮತ್ತ ಹಾಲು ಮತ್ತೊಳಗ ಸಿದ್ಧ ಸಂಪ್ರದಾಯದೊಳಗ ಒಂದು ದೊಡ್ಡ ಹಬ್ಬ ಹಾಕ್ತಾರ.
ಹೌದು.
ಯಾವ ಸಿದ್ಧಿಗೆ ಹಾಕ್ತಾರ, ಎಷ್ಟು ದಿವಸ ಹಾಕ್ತಾರ
ಹಾ ಹಾ ಅನ್ನುವಂತದು
ಅನ್ನುವಂಥದ್ದು ನಮ್ಮ ಸರ್ಜವಾಡಿ ಸಂಘದೊಳಗೆ ಕೇಳ್ತಕ್ಕಂಥ ಪ್ರಶ್ನೆಯ ಉತ್ತರ.
ಹೌದು, ಹೆಂಗಾದ್ರಿಪ್ಪ?
ಹೆಂಗಾದತ್ತ ಕೇಳಿದ್ರ, ಆ ಡಂಕನಾಡದ ಐಗೊಂಡ ಗೌಡ ಕರಿ ಕಟ್ಟದ ಹಬ್ಬ ಹಾಕದಂಗ ಮಾಯಮ್ಮ ದೇವಿ ರೇವಣ ಸಿದ್ಧಗೆ ಬೇಡ್ಕೊಂಡಿದಳು.
ಹೌದಾ. ಹೌದು. ಹಾ
ನನ್ನ ತಮ್ಮ ಬೀರದೇವರ ಜೈಶಾಲಿಯಾಗಿ ಬರಲಿ, ನಿನಗೆ ಹಿರಿಯಬ್ಬ ಹಾಕ್ತೀನಿ ತಿಳ್ಕೊಂಡು ಮಾಯಮ್ಮ ದೇವಿ ರೇವಣ ಸಿದ್ಧಗೆ ಬೇಡ್ಕೊಂಡಿದಳು.
ಹೌದು. ಹಾ ಹಾ
ಆ ಮಾಯಮ್ಮ ದೇವಿ ಹಾಕ್ತಿರ್ತಕ್ಕಂಥ ಹಬ್ಬ ದೊಡ್ಡಬ್ಬ, ಹಿರಿಯಬ್ಬ ಅಂತಾರ ಅದಕ್ಕ.
ಹೌದು.
ಈ ಜಗತ್ತೊಳಗ ದೊಡ್ಡಬ್ಬ ಮಾಯಮ್ಮ ದೇವಿ ಹಬ್ಬ ಅಂತಕ್ಕಂಥದ್ದು ನಮಗ್ ಗೊತ್ತಿದ್ದ ಮಟ್ಟಿಗೆ ನಿಮ್ಮ ಉತ್ತರ.
ರೇವಣ ಸಿದ್ದನ ಹಬ್ಬ ಮಾಯಮ್ಮ ದೇವಿ ಹಾಕ್ಯಾಳ, ಇದು ಹಿರಿಯ ಹಬ್ಬ.
ರೇವಣ ಸಿದ್ಧನ ಜಗತ್ತೊಳಗ ಹಿರಿ ಹಬ್ಬ ಅಂತಾರ ಅದಕ್ಕ.
ಹೌದು.
ಇದು ಸಿದ್ಧ ಸಂಪ್ರದಾಯದೊಳಗ ದೊಡ್ಡಬ್ಬ ಅಂತಕ್ಕಂಥ ಮಾತನ್ನ ಹೇಳುತ್ತ ಇನ್ನು ಅವರೊಂದು ಕೇಳ್ಯಾರ, ನೀವೊಂದು ಕೇಳ್ರಿ ಅಂತ ಎಲ್ಲಾರು ಟಾಳಿ ಕೊಟ್ರೆ ನಾವೊಂದು ಕೇಳ್ತೀವಿಲ್ಲ, ಬ್ಯಾಡ ಅಂದ್ರೆ ಬ್ಯಾಡ್ರಿ.
ಹೇಳುತ್ತ ಹೌದೌದು, ಕೇಳ್ರಿ ಕೇಳ್ರಿ, ಕೇಳುದೇ ಅದ.
ಕೇಳೋನ್ ಯಾಕ್ರಿ? ನಾವೊಂದು ನಮ್ಮ ಸರ್ಜೋಡಿ ಸಂಘದವ್ರಿಗೆ ಏನು ಕೇಳುದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಬೇಕಂತೀರಿಪ್ಪ?
ಶ್ರೇಷ್ಠ ಕಲಾವಿದರಾದ ಸಾವಿರ ಮೇಲಿನ ಸರ್ದಾರ್ ಸಂಕನಾಳ ಗುರುಲಿಂಗ ಮಾಸ್ತರ್ ಅವರು ತಮ್ಮಪ್ಪ ಅಂತ ಕೇಳಿದ್ರ, ಅವ್ವಣ ಮಾಸ್ತರ್ ಅವರು ಅಮೋಘ ಸಿದ್ಧನ ಮಠ ಮನಿ ಮಾಳಿಂಗರ ಮಠ ಮನೆ ತಿರುಗಾಡಿ ಹರಿತಕ್ಕಂಥ ಕಲಾವಿದರು.
ಹೌದು ಹೌದಿಪ್ಪ. ಹೌದು.
ಒಂದು ಮಾತೇನು ಕೇಳೋದಪ್ಪ ಅಂತ ಕೇಳಿದ್ರ, ಮಾಳಿಂಗರಾಯ ಗುರುವಿನಲ್ಲಿ ನಾನಾ ಪರಿಯಾಗಿ ದುಡದ,
ಏನ್ ಕೇಳ್ಬೇಕಂತೀರಿಪ್ಪ? ದುಡ್ದಾನ.
ಆ ಸಾನಿಗೆ ಬೇರೆಗೆ ಸವಿದ ಸಿರಗಂಧ ಕೊಟ್ಟಾಗಿ ನೈದ.
ಹೌದು.
ಗುರು ಕಾಡಬಾರ್ದು ಕಾಡದ, ಬೇಡಬಾರದು ಬೇಡದ, ಒಂದಾನ ಒಂದು ದಿವಸ ಸಿಡಿಯಾಣ ಮಠದಾಗ ಏಳಡಿ ಧೂಪರ್ತಿ ಎತ್ತಿ ಗುರುವಿಗೆ ಬೆಳಗುವಂತ ಟೈಮ್ ಆದಾಗ ಕೈಲಾಸಕ್ಕೆ ಧೂಪರ್ತಿ ಹೋಗಿ ಹೋಯ್ತು.
ಹೌದು. ಹೌದು.
ಕೈಲಾಸ ಕತ್ತಲಕ್ಕೆ ಹೋದಾಗ ಪಾರ್ವತ ದೇವಿ ಪರಮೇಶ್ವರ ಕೇಳಿದಳು, ಪತಿದೇವ ಇದು ಹೊಗೆ ಎಲ್ಲಿಂದ ಬಂತು ಕೈಲಾಸ ಕತ್ತಲಕ್ಕೆ ಹೋದಾಗ ಅಂದಾಗ, ಮರ್ತ್ಯ ಲೋಕದೊಳಗ ಮಾನವರು ಹೊಟ್ಟಿ ಹುಟ್ಟಿರ್ತಕ್ಕಂಥ ಮಾಳಿಂಗರ ಬೀರದೇವರ ಭಕ್ತಿ ಮಾಡ್ಲಕತ್ತಾನ, ಅವ ಹೆಚ್ಚಿನ ಭಕ್ತ ಅದನ, ಗುರುವಿಗೆ ಧೂಪರ್ತಿ ಎತ್ತಿ ಬೆಳಗ್ಯಾನ, ಹೊಗೆ ಬಂದ ಅಂತ ಹೇಳಿದಳು ಪರಮಾತ್ಮ.
ಹಾ ಹಾ ಹೌದು. ಹಾ ಹಾ ಹೌದು ಹೌದಿಪ್ಪ.
ಅವಾಗ ಪಾರ್ವತಿ ದೇವಿ ಅಂದಳು, ಅಂತ ಭಕ್ತಿವಂತದಾನಂದ್ರೆ ಅವನು ಹೋಗಿ ನೋಡಿ ಬರೋ ತಿಳ್ಕೊಂಡು ಕೈಲಾಸ ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದ್ರೆ ಪಾರ್ವತಿ ಪರಮೇಶ್ವರ ಬಂದು ಮಾಳಿಂಗರಾಯನ ಬಲಿ ಬಂದು ಅವ್ರ ಮುಂದೆ ವೇಷ ಬದಲು ಮಾಡ್ಕೊಂಡು ಬಂದ್ರೆ ಕತಿ ಬಹಳ ದೊಡ್ಡದಾತ, ಕತಿ ಹೇಳುದು ಬೇಡ.
ಹಾ ಹಾ ಹೌದೌದು. ಹೌದು. ಹೌದು.
ಮಾಳಿಂಗರಾಯನ ಬಲಿ ಬಂದು ಅಲಗದ ಆಟ ನೋಡುದು ಹಂಬಲಾಗ್ಯದ ಮಾಳಪ್ಪ ಆಡ್ತೇನಂದಾಗ ಮಾಳಿಂಗರಾಯ ಹೊಟ್ಯಾಗ ಹೊಡೆದಾಗ ಬೆನ್ನಿಲೆ ಬೆಳಕೈಲಿ ಪಾರ್ವತಿ ಕೂತಿರ್ತಕ್ಕಂಥ ಗದಿಗೆ ಮೇಲೆ ಬಿತ್ತು.
ಹೌದು ಹೌದಿಪ್ಪ. ಹೌದು ಹೌದು.
ಅವಾಗ ಏನು ಬೇಡ್ತಿ ಬೇಡ ಅಂದಾಗ ಮಾಳಿಂಗರ ಏನು ಬೇಡದ, ಮೂರು ಮಾತು ಬೇಡದ.
ಹೌದು ಹೌದು ಬೇಡನ.
ಪರಮಾತ್ಮ ಮುಂದೆ ಕಲಿಯುವುದೊಳಗ ನಮ್ಮ ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಹಾಲು ಮತ್ತು ಜಡಿ ಬಿಟ್ಟು ಸಿದ್ರು ಹುಚ್ಚಿರ್ಲಿ ಹುಳಕಿರ್ಲಿ ಅವ್ರು ಅಲಗದ ಆಟ ಆಡುವಂತ ಟೈಮ್ದಾಗ ಅಲಗದ ತುದಿ ಮೇಲೆ ನಿನ್ನ ವಾಸಿರ್ಲೈತಿ, ಅದೊಂದು ಬೇಡದ.
ಹೌದು ಹೌದಾ. ಹೌದು.
ಒಂದು ಪಾರೊಂದು ಪೋರಿ ಕೈಲಾಸದಿಂದ ನಿನ್ನ ನಮ್ಮ ಪಾರೊಂದು ಪೋರಿ ಇರುತ್ತ ನಾನು ಮುಂಡಾಸದ ಆಯರಿ ತರಬೇಕಂತ ತಿಳ್ಕೊಂಡ ಮಾಳಿಂಗರಾಯ ಬೇಡ್ಕೊಂಡ.
ಹಾ ಹಾ ಹೌದು.
ಮಾಳಿಂಗರಾಯ ಬೇಡ್ಕೊಂಡ ನಿಮಿತ್ತವಾಗಿ ಕೈಲಾಸದಿಂದ ದೀಪಾವಳಿ ಹಬ್ಬಕ್ಕೊಮ್ಮ
ಹಾ ಹಾ ಮುಂಡಾಸ ಆಗ್ತದ.
ಮುಂಡಾಸ ರಾತ್ರಿ ಬಾರಕ ಮಾಳಿಂಗರಾಯ ಶಿವ ಬಂದ ಮುಂಡಾಸ ಸುತ್ತಾನ. ಇಲ್ಲಿ ನಮ್ಮ ಸರ್ಜವಾಡಿ ಸಂಘದವ್ರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರ, ಆ ಇಲ್ಲಿ ಮಾಳಿಂಗರಾಗ ರಾತ್ರಿ ಬಾರಕ್ ಮುಂಡಾಸ ಆಗ್ತದ, ಶಿವ ಬಂದು ಸುತ್ತಾನ.
ಓಕೆ.
ಮತ್ತ ಅಲ್ಲಿ ಬುಳ್ಳೋಗಿ ಸಿದ್ದಾಗ ಮುಂಡಾಸ ಆಗ್ತದ ಸಿಂಗಣಾಪುರದಾಗ.
ಹೌದು ಹೌದಾ.
ಅಲ್ಲಿ ಹಗಲು ಬಾರಕ ಮುಂಡಾಸ ಆಗ್ತದ, ಅಲ್ಲಿ ಸುತ್ತಾರ.
ಹಾ.
ಅಲ್ಲಿ ಬುಳ್ಳೋಗಿ ಸಿದ್ದಾಗ ಮಾರಾಯಿಗಳು ಸುತ್ತಾರ.
ಹೌದು.
ಇಲ್ಲಿ ಮಾಳಿಂಗರಾಗ ಶಿವ ಬಂದು ಮುಂಡಾಸ ಮಾಡ್ತಾನ. ಮ ಅಲ್ಲಿ ಹಗಲು ಬಾರಕ್ಕೆ ಯಾಕೆ ಸುತ್ತಾರ, ಇಲ್ಲಿ ಶಿವ ಬಂದು ಮಾಡ್ತಾನ, ಅಲ್ಲಿ ಮಾರಾಯಿಗಳೇ ಯಾಕೆ ಸುತ್ತಾರ, ಇದಕ್ಕೆ ಏನ ಕಾರಣ ಅಂತಕ್ಕಂಥದ್ದು ನಮ್ಮ ಸರಿಜೋಡಿ ಸಂಘದವರು ಒಂದು ಸಿದ್ಧಾಟಿಗಳು ವಿಷಯದ ಬಿಡಿಸಿ ಕೊಡ್ತಾರಂತಕ್ಕಂಥ ಮಾತನ್ನು ಹೇಳಿ ಬಾಳೆನು ಮಾತಾಡಿ ನಾಲ್ಕು ಸತ್ಯ ಸುಂದರ ಚಾಲನ ಹಾಡಿ ಚಾನ್ಸ್ ಕೊಡುನು ಅಂತಕ್ಕಂಥ ಮಾತನ್ನ ಹೇಳಿ
ಹಾ ಹಾ. ಹೌದು ಹೌದಿಪ್ಪ. ಹೇಳಿ. ಚಾನ್ಸ್ ಕೊಡುನು. ಓಕೆ.
ನಾಲ್ಕು ಚಾಲನ ಹಾಡಿ ಚಾನ್ಸ್ ಕೊಟ್ಬಿಡೋದು. ಹೊಸರು ಒತ್ತಿರಲೆ ಸುಹಸನಾದ.